ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮನೆಯವ್ರಿಗೆಲ್ಲರೂ ಮುಂದೆ ಭೂಮಿ ಪ್ರೆಗ್ನೆಂಟ್ ಅಲ್ಲ ಅನ್ನೋ ಸತ್ಯ ರಿವೀಲ್ ಆಗ್ತದೆ. ಇಲ್ಲಿ ಅಚ್ಯುತ ಆ ಒಂದು ಹಾಸ್ಪಿಟಲ್ನ CCTV ಫುಟೇಜ್ನ ತರಿಸ್ಕೊಂಡಿದ್ದೆ, ಯಾರು ಆ ಒಂದು ರಿಪೋರ್ಟ್ ಚೇಂಜ್ ಮಾಡಿದ್ದು ಅನ್ನೋ ಸತ್ಯವನ್ನು ಪತ್ತೆ ಹಚ್ಚುತ್ತಾರೆ. ಅದರ ಪ್ರಕಾರವಾಗಿ ಅಪ್ಪು ಯಾರಿಗೆ ದುಡ್ಡು ಕೊಟ್ಟು ಈ ಕೆಲಸ ಮಾಡಿಸಿದ್ದು ಅದೇ ವ್ಯಕ್ತಿಯನ್ನು ಪೊಲೀಸ್ ಸ್ಟೇಷನ್ಗೆ ಕರೆದು ವಿಚಾರ ಮಾಡ್ತಾರೆ. ಕೊನೆಗೂ ಆ ವ್ಯಕ್ತಿ ಸತ್ಯ ಬಾಯ್ಬಿಡ್ತಿದ್ದಾಗೆ ವ್ಯಕ್ತಿಯನ್ನು ಕೆಲಸದಿಂದ ತೆಗೆಸ್ತಾರೆ. ಜೊತೆಗೆ ಮನೆಗೆ ಡಾಕ್ಟರ್ ಮುಖಾಂತರ ಸಂಗೀತ ಅವ್ರಿಗೆ ಕಾಲ್ ಮಾಡಿಸಿ ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿತ್ತು, ಅದೇ ಕಾರಣಕ್ಕೆ ಭೂಮಿ ಪ್ರೆಗ್ನೆಂಟ್ ಅಂತ ಬಂದಿದೆ, ದಯವಿಟ್ಟು ಕ್ಷಮಿಸ್ಬಿಡಿ, ಭೂಮಿ ಪ್ರೆಗ್ನೆಂಟ್ ಆಗಿಲ್ಲ ಅನ್ನೋ ವಿಷಯವನ್ನು ಹೇಳ್ತಾರೆ. ಇದರಿಂದ ಸಂಗೀತ ಅವ್ರಿಗೆ ಬೇಜಾರಾಗತ್ತೆ, ಮನೆಯವ್ರು ಎಲ್ಲರೂ ಕೂಡ ಬೇಜಾರು ಮಾಡ್ಕೋತಾರೆ ಅನ್ನೋ ಕಾರಣಕ್ಕೆ ಅಚ್ಯುತ ಅಯ್ಯೋ ನನಗೂ ಭೂಮಿಗೂ ಎಷ್ಟು ಖುಷಿ ಆಗಿತ್ತು, ಬಟ್ ಏನು ಮಾಡೋದು ಈ ರೀತಿ ಆಗೋಯ್ತಲ್ಲ, ತುಂಬ ಬೇಜಾರಾಗ್ತದೆ, ಆದರೆ ನಮ್ಮ ಮನೆಯವರು ಅದಕ್ಕೂ ಬೇಜಾರು ಮಾಡ್ಕೋತಿದ್ದಾರೆ ಅಂತ ಮನೆಯವ್ರ ಬಗ್ಗೆ ಕಾಳಜಿ ಮಾಡುವ ಹಾಗೆ ನಾಟಕ ಮಾಡ್ತಾರೆ. ಇದರಿಂದಾಗಿ ಶ್ರವಣ್ ಅವರು ಅವರಿಬ್ಬರಿಗೆ ಎಷ್ಟು ನೋವಾಗಿದ್ರು ಕೂಡ ನಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರಲ್ಲ ಅಂತ ಹೇಳಿ ಭೂಮಿಗೆ ಬಂದು ಸಮಾಧಾನ ಮಾಡ್ತಿದ್ದಾರೆ. ನೋಡಮ್ಮ, ಏನು ಬೇಜಾರು ಮಾಡ್ಕೋಬೇಡ, ಅವತ್ತು ಕನ್ಯಮ್ಮ ಬಂದು ಹೇಳಿದ್ದು ಒಂದು ವರ್ಷ ಅದ್ರೊಳಗೆ, ಅವ್ರು ಬಂದು ಹೇಳಿದ್ರ ಮೇಲೆ ಒಂದು ವರ್ಷನೋ ಅಥವಾ ಮದುವೆ ಆಗಿದ್ರಿಂದ ಒಂದು ವರ್ಷನೋ ಗೊತ್ತಿಲ್ಲ, ಅವರು ಹೇಳಿದ್ರ ಮೇಲೆ ಒಂದು ವರ್ಷ ಆದರೆ ಇನ್ನೂ ಕೂಡ ಮುಗ್ದಿಲ್ಲ, ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ, ಏನು ಯೋಚನೆ ಮಾಡಿಬಿಡಿ ಅಂತ ಸಮಾಧಾನ ಮಾಡ್ತಾರೆ. ಈ ಕಡೆ ದೇವ್ಯಾನಿಗೆ ಅಪ್ಪುನೇ ಹೇಳಿಸ್ಬಿಟ್ಲ ಅಂತ ಅನ್ಸುತ್ತೆ, ಅಪ್ಪು ಅಲ್ಲಿಲ್ಲ ಅಂತ ಸನ್ನೆ ಮಾಡ್ತಾರೆ. ನಂತರ ಅಚ್ಯುತ್ ಹೋಗಿದ್ದೆ ಅಪ್ಪುನ ರೂಮಲ್ಲಿ ತರಾಟೆಗೆ ತಗೋತಾರೆ, ನೀನೇ ಮಾಡಿದ್ದು ಅಂತ ಗೊತ್ತದೆ ಅಂತ. ಇತ್ತ ಕಡೆ ಅಪ್ಪು ಕೂಡ ತುಂಬ ಭಯ ಪಡ್ತಾಳೆ, ನನ್ನನ್ನು ದಯವಿಟ್ಟು ಕ್ಷಮಿಸ್ಬೇಡು, ಇನ್ನು ಮುಂದೆ ಮಾಡಲ್ಲ, ನೀನೇನೇ ಹೇಳಿದ್ರು ನಾನು ಮಾಡ್ತೀನಿ ಅಂತ. ಈ ಕಡೆ ಸರಿ ಆಯಿತು, ನಿನ್ನ ಗಂಡನ ಮನೆಗೆ ಹೋಗ್ತಾ ಇರು, ಇನ್ನು ನಮ್ಮ ಲೈಫ್ ವಿಷಯಕ್ಕೆ ಎಂಟ್ರಿ ಕೊಡಬೇಡ, ನಾನು ಯಾವತ್ತಾದರೂ ನಿನ್ನ ಲೈಫ್ ಬಗ್ಗೆ ಕೇಳಿದ್ರೆ ಹಾಗೆ ನೀನು ಕೂಡ ಎಂಟ್ರಿ ಕೊಡಬಾರ್ದು, ಈಗಲೇ ಗಂಡನ ಮನೆಗೆ ಹೋಗ್ತಾ ಇರಬೇಕು ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಭೂಮಿನೇ ನಾನು ಮದುವೆ ಆಗಿದ್ದು ಅಗ್ನಿ ಸಾಕ್ಷಿಯಾಗಿ ಖಂಡಿತ ನಿಜ, ಅದರಲ್ಲಿ ಯಾವುದೇ ರೀತಿಯ ಒಂದು ಸುಳ್ಳು ಕೂಡ ಇಲ್ಲ, ಖಂಡಿತವಾಗ್ಲೂ ನಾನು ಅವಳನ್ನ ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗಿದ್ದೀನಿ, ಅವಳೇ ನನ್ನ ಕೊನೆ ಪ್ರೀತಿ, ಅವಳೇ ನನ್ನ ಫಸ್ಟ್ ಆ್ಯಂಡ್ ಲಾಸ್ಟ್ ವೈಫ್ ಅಂತ ಕೂಡ ಹೇಳ್ತಾರೆ. ಇದನ್ನು ಭೂಮಿ ಕೇಳಿಸ್ಕೋತಾರೆ. ನಂತರ ಅಪ್ಪು ಹೋಗ್ತಿದ್ದಾಗೆ ಇಲ್ಲಿ ಭೂಮಿ ಕೋಪ ಮಾಡ್ಕೊಂಡು ರೂಮಿಗೆ ಹೋಗ್ತಾರೆ. ಅಚ್ಯುತ್ಗೂ ಕೂಡ ಗೊತ್ತಾಗುತ್ತೆ ಏನಿದು ಪ್ರಾಬ್ಲಮ್ ಸಾರ್ಟ್ ಔಟ್ ಆಯಿತು, ಇದನ್ನೆಲ್ಲ ಮಾಡಿ ತಪ್ಪು ಅಂತ ಗೊತ್ತಾದರೆ ನನ್ನ ಮೇಲೆ ಯಾಕೆ ಕೋಪ ಮಾಡ್ಕೊಂಡಿದ್ಯಾ ಅಂದಾಗ ನೀವು ಯಾಕೆ ಈ ರೀತಿ ಎಲ್ಲ ಮಾತಾಡಿದ್ರಿ, ನಾನೇ ನಿಮ್ಮ ಫಸ್ಟ್ ಆ್ಯಂಡ್ ಲಾಸ್ಟ್ ವೈಫ್, ಜೊತೆಗೆ ನಾನೇ ನಿಮ್ಮ ಕೊನೆ ಪ್ರೀತಿ ಅಂತ ಯಾಕೆ ಮಾತನಾಡಿದ್ರಿ, ಮನೆಯವರೆಲ್ಲ ಎಷ್ಟು ಬೇಜಾರು ಮಾಡಿ ನೀವು ನೋಡಿದ್ರೆ ಈ ರೀತಿಯಾಗಿ ಮಾತಾಡ್ತಿದ್ರಲ್ಲ ಅಂದಾಗ ನಾನು ಹೇಳಿದ ಮಾತು ಎಲ್ಲ ನಿಜ, ಖಂಡಿತವಾಗ್ಲೂ ಕಾಂಟ್ರಾಕ್ಟ್ ಮ್ಯಾರೇಜ್ ಆದರೂ ಅಗ್ನಿಸಾಕ್ಷಿಯಾಗಿ ಅಲ್ವಾ ಮದುವೆ ಆಗಿರೋದು ಅಂತ ಹೇಳ್ತಾರೆ ಅಚ್ಯುತ. ನಾನು ಕೊನೆಯವರೆಗೂ ಕೂಡ ಕಾಂಟ್ರಾಕ್ಟ್ ಮುಗಿಯೋ ತನಕ ನೀನು ನನ್ನ ಹೆಂಡ್ತಿನೇ, ಜೊತೆಗೆ ಆಮೇಲೂ ಕೂಡ ನೀನೇ ನನ್ನ ಲಾಸ್ಟ್ ವೈಫ್ ಆಗಿರ್ತೀಯ, ಯಾಕಂದರೆ ಹೀಗೆ ಅಂದ್ಕೊಂಡೆ ನಾನು ಮದುವೆ ಆಗ್ತೀನಿ ಇನ್ನೊಂದನ್ನು ಅಂತ ಅಂತ ಹೇಳಿದಾಗ ಈ ಕಡೆ ಭೂಮಿ ಯಾಕೆ ಅಂಚು ಹೋದ್ರಲ್ವಾ, ಅಜ್ಜಿಗೂ ಕೋಪ ಇದೆ, ನಿಮ್ಮನ್ನ ಅವ್ರ ಜೊತೆ ಮದುವೆ ಮಾಡಿಸಲ್ಲ, ಸತ್ಯ ಹೇಳ್ಬಿಡ್ತೀನಿ ಅಂತ ಭೂಮಿ ಹೇಳಿದಾಗ ಅಚ್ಯುತ್ ಭೂಮಿ ವಿರುದ್ಧ.